ನಮ್ಮ ಮಾ ಪ್ರಧಾನಿ ಮೋದಿಯವರ ಹತ್ರ ಕೇಳ್ಕೊಂತೀನಿ, ಇವ್ರಿಗೆ ಯೋಗ್ಯತೆ ಇಲ್ಲ ಸರ್ಕಾರ ಆಡಳಿತ ಮಾಡಲಿಕ್ಕೆ, ಇವ್ರನ್ನ ವಜಾ ಮಾಡಿಬಿಟ್ಟು ರಾಷ್ಟ್ರಪತಿ ಆಳ್ವಿಕೆ ತನ್ನಿ. ಈ ಇವ್ರಿಗೆ ಆ ಯೋಗ್ಯತೆ ಸ್ವಲ್ಪನೂ ಇಲ್ಲ. ಯಾಕೆಂದರೆ ನಮ್ಮ ಹೆಣ್ಣೆ ನಮ್ಮನೆ ಹೆಣ್ಮಕ್ಳಿಗೆ ಹೇಗೆ ನಾವು ನೋಡ್ಕೊತೀವೋ, ಯಾರೇ ಹೆಣ್ಮಕ್ಳಾಗಲಿ ಆ ಇವ್ರಿಗೆ ಹೆಣ್ಮಕ್ಳಿಗೆ ಗೌರವ ಕೊಡುವಂಥ ಮಾನ್ಗೆಟ್ ಏ ಮಾನ್ಗೇಡಿ ಜನ ಆಗಿದ್ರೆ ಇವತ್ತು ಈ ಥರ ಪೆನ್ಡ್ರೈವ್ ಮಾಡಿ ಅಲ್ಲಿ ಎಲ್ಲ ಬಂದು ಅಶ್ಲೀಲ ಚಿತ್ರಗಳು, ಆ ಯಾವುದೋ ಒಂದು ಚಿತ್ರ ಇಟ್ಕೊಂಡು ಇವತ್ತು ಅಶ್ಲೀಲ ವಿಡಿಯೋಗಳನ್ನ ಅದರೊಳಗೆ ಜ ಸೇರಿಸಿ ಇವತ್ತು ಮೂಲ ಕಾರಣ ದೇವರಾಜೇಗೌಡರು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಅವರ ಆಡಿಯೋ ಇದೆ, ವಿಡಿಯೋ ಇದೆ, ಇದೆಲ್ಲನೂ ಅವರು ಲೀಕ್ ಮಾಡಿದ್ದಾರೆ. ಇಂತಹ ಮಾನ್ಗೇಟ್ ಸರ್ಕಾರ ಮತ್ತು ಇಂಥ ಮಾನ್ಗೇಟ್ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ.
ವಿಡಿಯೋ ಪೆಟ್ರೋಲಿನ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ವ್ಯವಸ್ಥಿತವಾಗಿ ಪ್ರಚಾರ ಮಾಡ್ತಾರೆ. ಕಾರಣ, ಅವ್ರ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಇವ್ರ ಮನೆಗಳಲ್ಲಿ ಯಾವ ಫ್ಯಾಮಿಲಿಗಳಲ್ಲಿ ಗಂಡು ಮಕ್ಕಳಲ್ಲಿ ಹೆಣ್ಮಕ್ಳಲ್ಲಿ ಟಿ ವಿ ನೋಡೋಕ್ಕಾಗಿಲ್ಲ. ಬೇರೆ ಯಾವ ಟಿ ವಿ ಚಾನಲ್ ಹಾಕಿ, ಯಾವ ಇದ್ರಲ್ಲಿ ಹಾಕಿ, ಇವು ಮಾಡೋ ಲೋಪ ಕೆಲಸಗಳಿಗೆ ಮನೆಗಳಲ್ಲಿ ಎಲ್ಲ ತಂದೆ ತಾಯಿಗಳು ಆ ಮಕ್ಕಳ ಮುಂದೆ ತಲೆ ಬಗ್ಸ್ಕೊಂಡು ಕೂತೋ ಪರಿಸ್ಥಿತಿ ಬಂದಿದೆ. ಹೆಣ್ಣು.
ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು. ಇದೀಗ ತಮ್ಮನ್ನು.
ಈ ಹೋರಾಟ ಪ್ರಜ್ವಲ್ ಅವ್ರನ್ನ ಅವ್ರ ಪರವಾಗಿ ವಕಾಲತ್ತಾಕೋ ಪ್ರಶ್ನೆ ಇಲ್ಲ. ಅಲ್ಲಿ ಕಾನೂನಡಿಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಯಾರು ಮೋಸ ಮಾಡಿದ್ದಾರೆ, ಯಾರು ಅನ್ಯಾಯ ಮಾಡಿದ್ದಾರೆ, ಯಾರು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಅಮಾಯಕ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಅನ್ನೋದು ನಮ್ಮೆಲ್ಲ ನಿಲುವು. ಇದಾಗಲೇ ನಮ್ಮ ವರಿಷ್ಠರಾದಂಥ ಕುಮಾರಸ್ವಾಮಿ ಅವರು, ಬಹಳಷ್ಟು ಜನ ಪಕ್ಷದ ಹಿರಿಯ ಮುಖಂಡರುಗಳು, ನರೇಂದ್ರ ಮೋದಿ ಅವರಿಂದ ಹಿಡಿದು ಅಮಿತ್ ಶಾ ಅವರಿಂದ ಪ್ರತಿಯೊಬ್ಬರು ಕೂಡ ಇದೇ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಇತ್ತೀಚಿನ ಡೆವಲಪ್ಮೆಂಟ್ಗಳು ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಪ್ರಜ್ವಲ್ ವಿರುದ್ಧವಾಗಿ ಎಫ್ ಐ ಆರ್ ಆಗಿರೋದು ನಮಗೆಲ್ಲ ಗೊತ್ತಿರುವಂಥದ್ದು. ನೀವೇನೇ ರೀತಿ ಸರ್ಕಾರಕ್ಕೆ ನಾವು ಕೇಳೋದಿಷ್ಟೇ, ನೀವು ಪ್ರಜ್ವಲ್ ಅವ್ರ ವಿರುದ್ಧವಾಗಿ ಯಾವ ರೀತಿ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದ್ರ ಪರವಾಗಿ ನಾವು ಯಾರು ವಹಿಸ್ಕೊಂಡು ಮಾತಾಡ್ತಿಲ್ಲ. ಆದರೆ ಇತ್ತೀಚೆಗೆ ಕೆಲವೊಂದು ಮೂರ್ನಾಲ್ಕು ದಿವಸಗಳಿಂದ ನೋಡ್ತಾ ಇದ್ದೀವಿ, ಈ ಪ್ರಕರಣವನ್ನು ಯಾವುದೋ ಒಂದು ಕುಟುಂಬದ ವಿರುದ್ಧವಾಗಿ, ಯಾವುದೋ ಒಬ್ಬರು ನಾಯಕರುಗಳ ವಿರುದ್ಧವಾಗಿ ಈ ಭ್ರಷ್ಟ ಕಾಂಗ್ರೆಸ್ ಪಕ್ಷ, ಭ್ರಷ್ಟ ಸಿದ್ದರಾಮಯ್ಯನವರು, ಭ್ರಷ್ಟ ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿ ವ್ಯವಸ್ಥಿತವಾಗಿ ಈ ಒಂದು ಪ್ರಕರಣವನ್ನು ಹಾದಿಯನ್ನು ದಿಕ್ತಪ್ಪಿಸೋದು ನೀವೆಲ್ಲ ನೋಡ್ತಾ ಇದ್ದೀರಾ. ನಿನ್ನೆ ನಾವೆಲ್ಲ ನೋಡ್ದೋ, ನಾವು ಅನ್ಕೊಂಡಿದ್ದು ಈ ಸರ್ಕಾರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ, ಎಸ್ ಐ ಟಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ ಅಂದ್ಕೊಂಡು ಯಾರು ಈ ಪ್ರಕರಣವನ್ನು ಬೆಳಕಿಗೆ ತರಲಿಕ್ಕೆ ಹೋರಾಟ ಮಾಡಿದಂಥ ಒಬ್ಬ ವಕೀಲರು ದೇವರಾಜ್ ಅವರು ನೇರವಾಗಿ ನಿನ್ನೆ ಕಾಂಗ್ರೆಸ್ ಪಕ್ಷದ ಏನು ಅಧ್ಯಕ್ಷರಿದ್ದಾರೆ, ಇವತ್ತಿನ ಅಧ್ಯಕ್ಷರು, ಆ ಹೆಣ್ಣು ಮಕ್ಳುಗಳನ್ನ, ಆ ಹೆಣ್ಣು ಹೆಣ್ಣು ಮಕ್ಳಿಗೆ ಗೌರವ ಕೊಡ್ದಲೆ ನೀವು ಆ ಚಿತ್ರಗಳನ್ನ ಏನಿದೆ ಅದರ ಅಸಲಿ ಚಿತ್ರಗಳನ್ನ ಮನೆ ಮನೆಗೆ ಬೀದಿ ಬೀದಿಲಿ ಹಂಚುತ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನಿಮ್ಮ ಕುಟುಂಬದಲ್ಲಿ ಯಾವ್ದಾದ್ರು ಹೆಣ್ಣು ಮಕ್ಳಿಗೆ ಇದೇ ಇದ್ರೆ ನೀವು ಇದೇ ಕೆಲಸ ಮಾಡ್ತಿದ್ರಾ? ನಾನು ಸಿದ್ದರಾಮಯ್ಯ ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮಗ ವಿದೇಶದಲ್ಲಿ ಹೋಗಿ ಸತ್ತ, ಸ್ವಾಮಿ ಯಾಕೆ ಸತ್ತ ನಿಮ್ಮ ಮಗ ವಿದೇಶದಲ್ಲಿ?
ಅದನ್ನ ದೇವೇಗೌಡರಾಗ್ಲಿ ನರೇಂದ್ರ ಮೋದಿ ಅವರಾಗ್ಲಿ ರಾಜಕಾರಣ ಮಾಡಲಿಲ್ಲ. ಅವತ್ತು ರಾಜಕಾರಣ ಮಾಡಲಿಕ್ಕೆ ನಿಮ್ಮ ಮಗ ಯಾಕೆ ಸತ್ತ ಅನ್ನೋದು ಎಲ್ಲ ಗೊತ್ತಿದೆ, ನಿಮ್ಮ ಮಗನ ಹಿನ್ನೆಲೆ ಏನು ಅನ್ನೋದು ಗೊತ್ತಿದೆ. ನಿಮ್ಮ ಮಗ ಏನು ಗನಂದಾರಿ ಕೆಲಸ ಮಾಡಿ ವಿದೇಶದಲ್ಲಿ ಹೋಗಿ ಭಾರತದ ಪರ ಹೋರಾಟ ಮಾಡಿ ಏನ್ ಸತ್ತಿಲ್ಲ, ಅಥವಾ ಏನು ಸೈನಿಕ ಅಲ್ಲ ನಿಮ್ಮ ಮಗ, ಫೋರ್ ಟ್ವೆಂಟಿ ಕೆಲಸ ಮಾಡಿ ವಿದೇಶದಲ್ಲಿ ಹೋಗಿ ಸತ್ತ ನಿಮ್ಮ ಮಗ. ಅವತ್ತು ರಾಜಕೀಯವಾಗಿ ಬಳಸ್ಕೊಳ್ಳೋ ಅವಶ್ಯಕತೆ ಇತ್ತು, ಜೆ ಡಿ ಎಸ್ಗೂ ಇತ್ತು, ಬಿ ಜೆ ಪಿಗೂ ಇತ್ತು. ಯಾರು ನಿಮ್ಮಂಥ ಮುಟ್ಟಾಳ್ ಕೆಲಸ ಮಾಡಲಿಲ್ಲ. ಸಿದ್ದರಾಮಯ್ಯನವರೇ, ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಳಿ, ನಿಮ್ಮ ಮಗ ಹೆಂಗ್ ಸತ್ತ ಅಂತ ಕೇಳ್ಕೊಳ್ಳಿ, ನಿಮ್ಮ ಮಗನ ಹಿನ್ನೆಲೆ ಏನು, ನಿಮ್ಮ ಸೊಸೆ ಹಿನ್ನೆಲೆ ಏನು, ಇವೆಲ್ಲ ಮಾತಾಡಬಾರ್ದು, ನಿಮ್ಮ ವೈಯಕ್ತಿಕ ವಿಚಾರ. ಆದ್ರೆ ಇವತ್ತು ದೇವೇಗೌಡರ ಕುಟುಂಬನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಕೊಂಡು ಕುಮಾರಸ್ವಾಮಿ ಅವ್ರನ್ನ ಒಬ್ರು ಒಕ್ಕಲಿಗ ಸಮಾಜದ ಪರಮೋಚ್ಚ ನಾಯಕ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ದೇವೇಗೌಡರು. ಇವತ್ತು ರಾಜಕೀಯವಾಗಿ ನಿಮ್ಗೆ ತಾಕತ್ತಿಲ್ಲ ದೇವೇಗೌಡರನ್ನ ಎದುರಿಸೋಕೆ, ರಾಜಕೀಯವಾಗಿ ತಾಕತ್ತಿಲ್ಲ ಡಿ ಕೆ ಶಿವಕುಮಾರ್ಗಾಗ್ಲಿ ಸಿದ್ದರಾಮಯ್ಯವ್ರಿಗಾಗ್ಲಿ ತಾಕತ್ತಿಲ್ಲ. ಇಂಥ ಹೀಯ ಕೃತ್ಯಗಳು ಮಾಡ್ಕೊಂಡು ಪೆನ್ ಡ್ರೈವ್ಗಳನ್ನ ಹೆಣ್ಮಕ್ಳು ಮಾನ ಮರ್ಯಾದೆ ಹರಾಜು ಮಾಡ್ಕೊಂಡು ನೀವು ಈ ಕೃತ್ಯಕ್ಕೆ ಇಳಿದಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ದಯಮಾಡಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೀನಿ, ನಿಮ್ಗೆ ನಿಜವಾಗ್ಲೂ ಮನುಷ್ಯತ್ವ ಇದ್ರೆ, ನಿಮ್ಗೆ ಮನುಷ್ಯತ್ವ ಇದ್ರೆ, ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ರಾಜೀನಾಮೆ ಕೊಡಿ.